ಬಿಡುವುದಿಲ್ಲ, ಅನ್ಯಾಯ ಮಾಡಲು ಬಿಡುವುದಿಲ್ಲ, ಅನ್ಯಾಯ ಮಾಡಲು ಬಿಡುವುದಿಲ್ಲ. ಇಂಕ್ಲಾಬ್ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್, ಹೆದ್ದಾರಿ ಹೋರಾಟ ಜಿಂದಾಬಾದ್, ಹೆದ್ದಾರಿ ಹೋರಾಟ ಜಿಂದಾಬಾದ್. ಕುಸಿಯುವ ಭೀತಿ ಎದುರಿಸುತ್ತಿರುವ ಕಮಾನು ಸೇತುವೆಗೆ ಪರ್ಯಾಯವಾಗಿ ನೂತನ ಸೇತುವೆ ಕಾಮಗಾರಿಯು ನಾಲ್ಕು ವರ್ಷ ಕಳೆದರೂ ಕೂಡ ನಾಲ್ಕು ವರ್ಷ ಕಳೆದರೂ ಕೂಡ ಪೂರ್ಣವಾಗದಿರಲು ಕಾರಣವೇನು? ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಶಾಸಕರೇ. ಬಿಡುವುದಿಲ್ಲ, ಬಿಡುವುದಿಲ್ಲ, ಸೇತುವೆ ಆಗದೆ ಬಿಡುವುದಿಲ್ಲ, ಸೇತುವೆ ಆಗದೆ ಬಿಡುವುದಿಲ್ಲ. ಮಂಗಳೂರು ನಗರದ ಹೆಬ್ಬಾಗಿಲಾದ ನಂತೂರಿನ ಸರ್ಕಲ್ ರಸ್ತೆ ಮೇಲ್ಸೇತುವೆ ನಿರ್ಮಾಣ ಮಾಡಲು, ಮೇಲು ಸೇತುವೆ ನಿರ್ಮಾಣ ಮಾಡಲು, ಸಂಚಾರ ದಟ್ಟಣೆ ಹಿಂಸೆ ತಪ್ಪಿಸಲು, ವಾಹನ ಸವಾರರ ಪ್ರಾಣ ಉಳಿಸಲು ಇನ್ನೆಷ್ಟು ವರ್ಷ ಕಾಯಬೇಕು? ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಶಾಸಕರೇ. ಸುರತ್ಕಲ್ ನಂತೂರು ಹೆದ್ದಾರಿ ಇಂದು, ಸುರತ್ಕಲ್ ನಂತೂರು ಹೆದ್ದಾರಿ ಇಂದು ಮರಣದ ಹೆದ್ದಾರಿ ಆಗಿದೆ ನೋಡಿ. ರಸ್ತೆ ತುಂಬಾ ಹರಡಿಕೊಂಡ ಹೆದ್ದಾರಿ ಗುಂಡಿಗಳಿಗೆ ಉರುಳಿ ಬಿದ್ದು ಸತ್ತವರೆಷ್ಟು ಲೆಕ್ಕ ಇದೆಯಾ? ಕೈ ಕಾಲು ಮುರಿದವರೆಷ್ಟು? ವಾಹನ ಜಖಂ ಆಗುವ ರಸ್ತೆ, ಧೂಳಿನಿಂದ ನಾರುವ ರಸ್ತೆ, ಕೆಸರಿನಿಂದ ಜಾರುವ ರಸ್ತೆ, ಇಂಥ ಕೆಟ್ಟ ರಸ್ತೆ ಕೊಟ್ಟ, ಇಂಥ ಕೆಟ್ಟ ರಸ್ತೆ ಕೊಟ್ಟ ಹೆದ್ದಾರಿ ಇಲಾಖೆಗೆ ಧಿಕ್ಕಾರ, ಹೆದ್ದಾರಿ ಇಲಾಖೆಗೆ ಧಿಕ್ಕಾರ. ಜನಪರವಾದ ಹೋರಾಟಗಳಿಗೆ, ಜನಪರವಾದ ಹೋರಾಟಗಳಿಗೆ ಅನುಮತಿಯನ್ನು ನಿರಾಕರಿಸುತ್ತಿರುವ, ಅನುಮತಿಯನ್ನು ನಿರಾಕರಿಸುತ್ತಿರುವ, ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಪೊಲೀಸ್ ನೀತಿಗೆ ಧಿಕ್ಕಾರ, ಪೊಲೀಸ್ ನೀತಿಗೆ ಧಿಕ್ಕಾರ. ಪ್ರತಿಭಟನೆ ಮಾಡುವುದು ನಮ್ಮ ಹಕ್ಕು, ಪ್ರತಿಭಟನೆ ಮಾಡುವುದು ನಮ್ಮ ಹಕ್ಕು, ಪದಯಾತ್ರೆ ಮಾಡುವುದು ನಮ್ಮ ಹಕ್ಕು. ಹೆದರುವುದಿಲ್ಲ, ಬೆದರುವುದಿಲ್ಲ, ಹೆದರುವುದಿಲ್ಲ, ಬೆದರುವುದಿಲ್ಲ. ಪೊಲೀಸ್ ಕೇಸಿಗೆ ಹೆದರುವುದಿಲ್ಲ, ಪೊಲೀಸ್ ಕೇಸಿಗೆ ಹೆದರುವುದಿಲ್ಲ.
ಪೊಲೀಸ್ ಲಾಠಿಗಳೇನೇ ಇರಲಿ, ಪೊಲೀಸ್ ಬೂಟುಗಳೇನೇ ಬರಲಿ, ಹೋರಾಟ ಎಂದು ನಿಲ್ಲದು ನೋಡಿ, ಹೋರಾಟ ಎಂದು ನಿಲ್ಲದು ನೋಡಿ. ಇಂಕ್ಲಾಬ್ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್, ಹೆದ್ದಾರಿ ಹೋರಾಟ ಜಿಂದಾಬಾದ್. ರಾಷ್ಟ್ರೀಯ ಹೊಂಡಗಳಿಂದ ತುಂಬಿದ ರಸ್ತೆ, ಮೋಟಾರ್ ಸೈಕಲ್ ಬೀಳುವ ರಸ್ತೆ, ವಾಹನ ಜಖಂ ಆಗುವ ರಸ್ತೆ, ಧೂಳಿನಿಂದ ನಾರುವ ರಸ್ತೆ, ಕೆಸರಿನಿಂದ ಜಾರುವ ರಸ್ತೆ, ಜನ ನಡೆದಾಡಲು ಆಗದ ರಸ್ತೆ, ಇಂಥ ಕೆಟ್ಟ ರಸ್ತೆ ಕೊಟ್ಟ ಹೆದ್ದಾರಿ ಇಲಾಖೆಗೆ ಧಿಕ್ಕಾರ. ಹೆದ್ದಾರಿ ಕೈ ಕಾಲು ಮುರಿದವರೆಷ್ಟು, ಸತ್ತವರೆಷ್ಟು ಲೆಕ್ಕ ಇದೆಯಾ? ಸತ್ತವರೆಷ್ಟು ಲೆಕ್ಕ ಇದೆಯಾ? ಉತ್ತರ ಹೇಳಿ ಶಾಸಕರೇ, ಉತ್ತರ ಹೇಳಿ ಸಂಸದರೇ, ಹೆದ್ದಾರಿ ದುರಸ್ತಿ ಆಗಲೇಬೇಕು, ಮೇಲ್ಸೇತುವೆ ನಿರ್ಮಾಣ ಆಗಲೇಬೇಕು, ಮೇಲ್ಸೇತುವೆ ನಿರ್ಮಾಣ ಆಗಲೇಬೇಕು. ಆಗದಿದ್ದಲ್ಲಿ ನಮ್ಮ ಹೋರಾಟ ನಿಲ್ಲದು, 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 ನಿಲ್ಲದು. ಜನಪರವಾದ ಹೋರಾಟಗಳಿಗೆ ಹೆದರುವುದಿಲ್ಲ, ಬೆದರುವುದಿಲ್ಲ, ಪೊಲೀಸ್ ಕೇಸ್ಗೆ ಹೆದರುವುದಿಲ್ಲ. ಪೊಲೀಸ್.
ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಶಾಸಕರೇ, ಉತ್ತರ ಹೇಳಿ ಸಂಸದರೇ. ಮಂಗಳೂರು ನಗರದ ಹೆಬ್ಬಾಗಿಲಾದ ನಂತೂರು ಸರ್ಕಲ್ನಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡಲು, ಸಂಚಾರ ದಟ್ಟಣೆಯ ಹಿಂಸೆ ತಪ್ಪಿಸಲು, ವಾಹನ ಸವಾರರ ಪ್ರಾಣ ಉಳಿಸಿ ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ. ಸುರತ್ಕಲ್ ನಂತೂರು ಹೆದ್ದಾರಿ ಇಂದು ಮರಣದ ಹೆದ್ದಾರಿ ಆಗಿದೆ ನೋಡಿ. ರಸ್ತೆ.
ತುಂಬಾ ಹರಡಿಕೊಂಡ ಹೆದ್ದಾರಿ ಗುಂಡಿಗಳಿಗೆ ಉರುಳಿ ಕಾಣುತ್ತಿಲ್ಲವೇ ಸಂಸದರೇ, ಕಾಣುತ್ತಿಲ್ಲವೇ ಶಾಸಕರೇ, ಕಾಣುತ್ತಿಲ್ಲವೇ ಸಂಸದರೇ? ಬೇಕೇ ಬೇಕು.
ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್. ಹೋರಾಟ ಜಿಂದಾಬಾದ್. ಜನಪರವಾದ ಹೋರಾಟಗಳಿಗೆ, ಜನಪರವಾದ ಹೋರಾಟಗಳಿಗೆ ಅನುಮತಿಯನ್ನು ನಿರಾಕರಿಸುತ್ತಿರುವ, ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪೊಲೀಸ್ ಕಮಿಷನರ್ಗೆ ಧಿಕ್ಕಾರ.
ಉತ್ತರ ಹೇಳಿ ಅಧಿಕಾರಿಗಳೇ.
ಈ ನಂತೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿ ಹಲವಾರು ಸಮಸ್ಯೆಗಳ ಆಗರ. ಈ ಸಾಮಾನ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ಪ್ರತಿ ವರ್ಷ ಪೂರ್ಣ ಪ್ರಮಾಣದಲ್ಲಿ ಡಾಮಾಕರ ಡಾಮರೀಕರಣ ಮಾಡುವಂಥ ಒಂದು ಕ್ರಮ ಇದೆ. ಅದರಲ್ಲಿ ಕೂಡ ಈ ನಮ್ಮ ಹೆದ್ದಾರಿ ಅತ್ಯಂತ ಜ ವಾಹನ ದಟ್ಟಣೆಯ ಹೆದ್ದಾರಿಗಳಲ್ಲಿ ಒಂದು. ನಿಮಿಷಕ್ಕೆ ಸಾವಿರಾರು ನೂರಾರು ವಾಹನಗಳು ಇಲ್ಲಿ ಆ ಕಡೆ ಈ ಕಡೆ ಓಡಾಡ್ತದೆ. ಆದರೆ ಕಳೆದ ಆರು ವರ್ಷಗಳಿಂದ ಈ ರಸ್ತೆಗೆ ಪೂರ್ಣ ಪ್ರಮಾಣದ ಡಾಮರೀಕರಣ ಆಗಿಲ್ಲ ಅನ್ನುವಂಥದ್ದು ಬಹುಶಃ ಅತ್ಯಂತ ದುರದೃಷ್ಟಕರವಾದಂಥ ಬೆಳವಣಿಗೆ. ಈ ರಸ್ತೆಯಲ್ಲಿ ಹೊಂಡಗಳು ಬೀಳಲಿಕ್ಕೆ ಶುರುವಾಗಿ ವರ್ಷಗಳು ದಾಟಿದೆ. ಪ್ರತಿ ವರ್ಷ ಮಳೆಗಾಲ ಮುಗಿದ ಮೇಲೆ ಕಾಟಾಚಾರಕ್ಕೆ ಗುಂಡಿ ಮುಚ್ಚೋದು ಬಿಟ್ಟರೆ ಪೂರ್ಣ ಪ್ರಮಾಣದ ದುರಸ್ತಿ ಇಲ್ಲ. ಈ ಹೆದ್ದಾರಿಯಲ್ಲಿ ಈ ರೀತಿಯ ಗುಂಡಿಗಳಿಗೆ ಬಿದ್ದು ನೂರಾರು ಜನ ಇವತ್ತು ಈಗಾಗಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಿಂದಾಗಿ ಈ ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು.
ಮತ್ತು ಕೂಲೂರು ಸೇತುವೆ ಏನಿದೆ, ಈ ಕಮಾನು ಸೇತುವೆ ಬೀಳ್ತದೆ, ಅದರಲ್ಲಿ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ನಿಷೇಧ ಇರಬೇಕು ಅಂತ ಹೇಳಿ ವಾ ಹೆದ್ದಾರಿ ಪ್ರಾಧಿಕಾರ ಆದೇಶ ಕೊಟ್ಟು ಆರು ವರ್ಷ ಆಯಿತು. ಆದರೆ ಮುಚ್ಚುವಂಥ ಸ್ಥಿತಿ ಇಲ್ಲ. ಪರ್ಯಾಯವಾಗಿ ಹೊಸ ಸೇತುವೆ ನಿರ್ಮಾಣ ಮಾಡುವಂಥ ಒಂದು ಕೆಲಸ ಆರಂಭ ಮಾಡಿದ್ದಾರೆ. ನಾಲ್ಕು ವರ್ಷ ಆದರೂ ಕೂಡ ಇವತ್ತು ಈ ಒಂದು ಸೇತುವೆ ನಿರ್ಮಾಣವನ್ನು ಪೂರ್ಣಗೊಳಿಸಲಿಕ್ಕೆ ಹೆದ್ದಾರಿ ಇಲಾಖೆಗೆ ಆಗಿಲ್ಲ. ಈಗ ಮತ್ತೆ ಅದರ ಕಾಮಗಾರಿ ನಿಂತಿದೆ. ಇನ್ನೊಂದು ನಂತೂರು, ನಂತೂರಿನಲ್ಲಿ ರಸ್ತೆ ಬ್ಲಾಕ್ ಆಗಿ ಹೆದ್ದಾರಿಯಲ್ಲಿ ಜನ ವಾಹನ ಸಂಚಾರ ಮಾಡಲಿಕ್ಕೆ ಭಯಪಡ್ತಾ ಇದ್ದಾರೆ. ಅಂತ ಕಡೆ ಒಂದು ಫ್ಲೈಓವರ್ ಮೇಲ್ಸೇತುವೆ ಮಾಡಬೇಕು ಅನ್ನುವಂಥದ್ದು ದಶಕದ ಬೇಡಿಕೆ. ಈಗ ಅಲ್ಲಿ ಕಾಮಗಾರಿ ಆರಂಭ ಮಾಡಿದ್ರು ಕೂಡ ವಿವಿಧ ಕಾರಣಗಳನ್ನಿಟ್ಟು ಅದನ್ನು ನಿಲ್ಲಿಸಿದ್ದಾರೆ. ಅದರಿಂದಾಗಿ ಅಲ್ಲಿಯ ನಂತೂರು ಫ್ಲೈಓವರು, ಕೂಲೂರು ಸೇತುವೆ ಕಾಲಮಿತಿಯಲ್ಲಿ ನಿಗದಿ ಕಾಲಮಿತಿ ನಿಗದಿ ಮಾಡಿ ಕೆಲಸ ಮುಗಿಸಬೇಕು, ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು, ವೈಜ್ಞಾನಿಕವಾದ ಕೆಲಸ ಮಾಡಬೇಕು ಅಂತ ನಮ್ಮ ಡಿಮ್ಯಾಂಡು. ಈಗ ಹಲವು ವರ್ಷಗಳಿಂದ ಈ ಬೇಡಿಕೆ ಈಡೇರದೇ ಇರೋದ್ರಿಂದ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಮ್ಮ ಹೋರಾಟ ಶಾಂತಿಯುತವಾದದ್ದು. ನಾವೊಂದು ಧರಣಿ ಕೂರ್ತೀವಿ, ಒಂದು ಟೆಂಟ್ ಹಾಕಿ ರಸ್ತೆಯ ಬದಿಯಲ್ಲಿ ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿ ನಾವು ಪೊಲೀಸ್ ಕಮಿಷನ್ ಅವರಿಗೆ ಅನುಮತಿ ಕೋರಿ ಹನ್ನೆರಡು ದಿವಸ ಆಯಿತು. ನಾವು ಇಪ್ಪತ್ತ ಹದಿಮೂರನೇ ತಾರೀಕು ಅವರಿಗೆ ಕಮಿಷನ್ ಅವರಿಗೆ ಅವರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಚಲನ್ ಕಟ್ಟಿ ಲೆಟ್ರ್ ಕೊಟ್ಟಿದ್ದೀವಿ. ಇಷ್ಟರವರೆಗೆ ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ನಿನ್ನೆ ಸಂಜೆ ಐದು ಗಂಟೆಗೆ ಇಲ್ಲ ನಿಮ್ಗೆ ಅನುಮತಿ ಇಲ್ಲ, ನೀವು ಪ್ರತಿಭಟನೆ ಮಾಡಿದರೆ ಅಲ್ಲಿ ಬೇರೆ ಸಮಸ್ಯೆ ಆಗ್ತದೆ, ನೀವು ಹೆದ್ದಾರಿ ಇಲಾಖೆ ಅನುಮತಿ ಪಡೆದಿಲ್ಲ. ಹೆದ್ದಾರಿ ಇಲಾಖೆ ಅನುಮತಿ ಯಾಕೆ? ಯಾವ ಎಲ್ಲಾದ್ರೂ ಇವರು ಇಷ್ಟರವರೆಗೆ ಕೇಳಿದಾರ ಧರಣಿ ಮಾಡಲಿಕ್ಕೆ ಹೆದ್ದಾರಿ ಇಲಾಖೆ ಅನುಮತಿ ಬೇಕು ಅಂತ? ಪೊಲೀಸ್ ಅನುಮತಿ ಬೇಕು, ಅದನ್ನು ಕೊಡಲಿಲ್ಲ. ಮತ್ತೆ ಏನೋ ಗ್ರಾಮ ಪಂಚಾಯತ್ ಚುನಾವಣೆ ಕೌಂಟಿಂಗ್ ಇದೆ ಅಂತ ನೆಪ ಹೇಳಿದ್ದಾರೆ, ಅದು ಇಲ್ಲೆಲ್ಲೋ ಹತ್ರದಲ್ಲಿಲ್ಲ, ಇಂಥ ನೆಪಗಳನ್ನ ಹೇಳಿದ್ರು. ಅದಕ್ಕಿಂತಲೂ ಬಹಳ ಪ್ರಧಾನವಾಗಿ ನೀವು ಯಾವುದೇ ಧರಣಿಗಳನ್ನು ಮಾಡೋದಾದರೆ ನನ್ನ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಾನು ನಿಗದಿ ಮಾಡಿರುವಂತಹ ಇದೇನಿದೆ ಕ್ಲಾಕ್ ಟವರ್ ಹತ್ರ ಮಿನಿ ವಿಧಾನಸೌಧ ಮಂಗಳೂರು ನಗರ, ಅಲ್ಲಿ ಮಾತ್ರ ಮಾಡಬೇಕು ಅನ್ನುವಂತಹ ಒಂದು ಡಿಕ್ಟೇಟರ್ಶಿಪ್ಪಿನ ನೋಟಿಸನ್ನು ನಮಗೆ ಜಾರಿ ಮಾಡಿದ್ದಾರೆ. ನಿನ್ನೆ ನೋಟಿಸ್ ಕೊಟ್ಟಿದ್ದಾರೆ, ಮತ್ತೆ ಇವತ್ತು ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸರನ್ನ ಕಳಿಸಿದ್ದಾರೆ. ಆ ಮೂಲಕ ಪೊಲೀಸ್ ಕಮಿಷನರ್ ಅವರು ಮಂಗಳೂರಿನಲ್ಲಿ ಒಂದು ಪೊಲೀಸ್ ರಾಜನ್ನು ನಿರ್ಮಾಣ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಬಿಜೆಪಿ ಅವರಿಗೆ ಬೇಜಾರಾಗುವಂಥ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೂ ಅನುಮತಿ ಕೊಡ್ತಾ ಇಲ್ಲ. ಸುರತ್ಕಲ್ನಲ್ಲಿ ಬಿಜೆಪಿ ಶಾಸಕರು ರಸ್ತೆಯನ್ನು ಪೂರ್ತಿ ಬಂದ್ ಮಾಡಿ ಎರಡು ದಿವಸಗಳ ಕಾಲ ಕಾರ್ಯಕ್ರಮ ಮಾಡಿದ್ದಾರೆ. ಪೊಲೀಸರು ಅನುಮತಿಯೇ ಕೊಡಲಿಲ್ಲ, ಆದರೂ ಕೂಡ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಲಿಲ್ಲ, ಒಂದು ನೋಟಿಸ್ ಕೂಡ ಅವರಿಗೆ ಕೊಟ್ಟಿಲ್ಲ.